ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು. ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ ಕಾನೂನು ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹಾಕ್ರಿ ಹಂಗೆ ಇನ್ನೊಂದು ಅವಾಗ ಹಾಕ್ರಿ ಬೋಸಿನ ಹಾಕ್ರಿ ಹಂಗೆ ಇಂಜಿನ್.
ಬೇಕೇ ಬೇಕು. ಬೇಕೇ ಬೇಕು. ಪರಮ ಪೂಜ್ಯ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಬೌದ್ಧ ಸಚಿವ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ.
ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಡಳಿತಕ್ಕೆ ಧಿಕ್ಕಾರ.
ಧಿಕ್ಕಾರ.
ರಾಜ್ಯ ಸರ್ಕಾರ.
ಅವರ ಬಂದಂತೆ ಸರ್ಕಾರ.
ಬೇಕೇ ಬೇಕು.
ಅವ್ರಿಗೆ ಬೇಕೇ ಬೇಕು. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು. ಬೇಕೇ ಬೇಕು. ಬೇಕೇ ಬೇಕು.
ಎಲ್ಲರಿಗೂ ನನ್ನ ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ನಿನ್ನೆ ಇವತ್ತು 2 ದಿನ ಆಯಿತು ಧರಣಿ ಕೊಟ್ಟಿದ್ದೇವೆ. ಯಾಕೆ ಧರಣಿ ಕೊಟ್ಟಿವಪ್ಪ ಅಂತಂದ್ರೆ, vijayapur ಜಿಲ್ಲೆಯಲ್ಲಿ ಮನಗುಳಕ್ಷಿ ಕಾಲೋನಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಆಗಬೇಕಂತಂದು ಈ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ ನಾವು. ಈಗಾಗಲೇ ಸಮಾಜ ಕಲ್ಯಾಣ ಆಫೀಸರ್, ಸಮಾಜ ಕಲ್ಯಾಣ ಇಲಾಖೆಯವರು 20 ಲಕ್ಷ ರೂಪಾಯನ್ನು ಬಿಡುಗಡೆ ಮಾಡಿರ್ತಾರೆ. ಆದ ಕಾರಣ ಅಲ್ಲಿ ಸರ್ಕಾರ ಜಾಗ ಇರೋದ್ರಿಂದ ಬೇರೆ ಜನಾಂಗದವರು ಅಲ್ಲಿ ಬಂದು ಒಂದು ತಂಟೆ ತಕರಾರನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಜಿಲ್ಲಾಡಳಿತ ಆಗಿರ್ಬೋದು ಮತ್ತು ನಮ್ಮ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿ ಆಗಿರ್ಬೋದು, ಅದನ್ನು ಅಂಬೇಡ್ಕರ್ ಭವನಕ್ಕೆ ಮಾಡ್ಬೇಕಂತ ಹೇಳಿ ಈ ಧರಣಿ ಮುಖಾಂತರ ಒಂದು ವಿನಂತಿ ಕೇಳ್ತೀನಿ. ಜೈ ಭೀಮ್. ಭೀಮ್ ಸರ್ಕಾರ ಜಿಂದಾಬಾದ್.
ಈಗ ಯಾರು ಇದನ್ನ ಮಾಡಾಕತ್ತಾರ ಅಲ್ಲಿ?
ಅಲ್ಲಿ ಬೇರೆ ಜನಾಂಗದವರು ತಕರಾರು ಮಾಡತ್ತಾರೆ.
ಎದ್ರ ಸಂಬಂಧ ರೀ?
ಏ ಅದೇ ರೀ, ಜಾಗ ನಮ್ದಂತಾರ ಅವರು.
ಹಾಂ ರೀ.
ಆ ಜಾಗ ನಿಮ್ದು ದೊಡ್ಡಪ್ಪ, ಸರ್ಕಾರಿ ಜಾಗ ಐತಿ, ಅದಕ್ಕೆ ನಾವು ಒಂದು ಬಾಬಾ ಸಾಹೇಬ್ರ ಸಮುದಾಯ ಭವನ ಕಟ್ಬೇಕಂತಂದು ಅದಕ್ಕೆ ನಾವು ಧರಣಿ ಹಾಕೊಂಡಿದ್ವಿ.
ಹ್ಞೂ. ಓಕೆ, ನಿಮ್ಮ ಹೆಸರು?
ಪರಶುರಾಮ್ ತಿರುಪತಿ, ಭೀಮ್ ಸರ್ಕಾರ ಜಿಲ್ಲಾ ಸಂಸ್ಥಾಪಕರು, vijayapur.
ಬ್ರದರ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ. ಈಗ ಇದು ನಾವು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡ ಕಾರಣ ಏನಪ್ಪಾ ಅಂತಂದ್ರೆ, vijayapur ಜಿಲ್ಲೆ ಅನುಗುಳಕ್ಷಿಯ ಬಡಾವಣೆಯಲ್ಲಿ ಅದು ಅಂಬೇಡ್ಕರ್ ಭವನ ನಿರ್ಮಾಣ ಆಗ್ಬೇಕಂತೇಳಿ ನಾವು ಇದು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ ರೀ. ಮತ್ತು ಇದು ಮೊದಲನೇದಾಗಿ ಏನಂತಂದ್ರೆ, ಇಲ್ಲಿ ಭವನ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ 20 ಲಕ್ಷ ಅನುದಾನ ಶಾಂಕ್ಷನ್ ಆಗಿದೆ ರೀ. ಆ 20 ಲಕ್ಷ ಅನುದಾನ ಶಾಂಕ್ಷನ್ ಆಗ್ಬೇಕಾದ್ರೆ ಅಲ್ಲಿ ಸಿಟಿ ಸರ್ವೇದಲ್ಲಿ ಒಂದು ಜಾಗ ಇದೆ ನಮ್ದು ಅಂಬೇಡ್ಕರ್ ಭವನ. ಆ ಜಾಗದಲ್ಲಿ ಗುರುತಿಸಿ ಸಮಾಜ ಕಲ್ಯಾಣ ಇಲಾಖೆದವ್ರು 20 ಲಕ್ಷ ಅನುದಾನ ಮಾಡಿದಾರ. ಮತ್ತು ಇದು ಕೂಡಲೇ ಅಲ್ಲಿ ಶೀಘ್ರವಾಗಿ ಅದನ್ನ ಅಂಬೇಡ್ಕರ್ ಭವನ ಕಟ್ಟಬೇಕಾಗಿ ನಾವು ಬೇಡಿಕೊಳ್ತೇವೆ. ಮತ್ತು ಈಗಾಗಲೇ ಅಲ್ಲಿ ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ತಕರಾರು ಮಾಡ್ತಿದ್ದಾರೆ ಜನ, ಅಲ್ಲಿಂದ ತಕರಾರು ಮಾಡ್ತಿದಾರ.
ಯಾರು ಮಾಡಾಕತ್ತಾರ ರೀ?
ನಮ್ಮ ಅಲ್ಲಿ ಬೇರೆ ಜನಾಂಗದವ್ರು ಅದಾರ, ಅನ್ಯ ಕೋಮಿನದವ್ರು ಅದಾರ. ಅವ್ರ ಹೆಸರು ಹೇಳ್ಬಾರ್ದು ನಾವು ಮಾಧ್ಯಮದಲ್ಲಿ.
ಹಾಂ.
ನೀವು ಅಲ್ಲಿ ಹೋಗಿ ತನಿಖೆ ಮಾಡಿದ್ರೆ, ನೀವು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಅಲ್ಲಿ ಶೀಘ್ರವಾಗಿ ಅದನ್ನೆಲ್ಲ ತೆರವುಗೊಳಿಸಿ ನಮ್ಗೆ ಸೂಕ್ತವಾದ ಒಂದು ಅಂಬೇಡ್ಕರ್ ಭವನ ಕಟ್ಟಬೇಕಾಗಿ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೇವೆ.
ಹ್ಞೂ. ಇಲ್ಲ, ಇದು ಅನುದಾನ ಯಾವಾಗ ಆಗೈತ್ರಿ ಇದು?
ಇದು ಅನುದಾನ 2023 8ನೇ ತಿಂಗಳಲ್ಲಿ ಅನುದಾನ ಬಿಡುಗಡೆ ಆಗೈತ್ರಿ ಇದು.
ಹಾಂ ರೀ.
ಅದ್ರದ್ದೆಲ್ಲ ನಿಮ್ಮ ಬೇಕಾದ ಮಾಧ್ಯಮದವ್ರಿಗೆ ನಾವು ಕೊಡ್ತೇವೆ ನಿಮ್ಗೆ.
ಇಲ್ಲ. ಹ್ಞೂ.
ನೀವು ಒಂದು ಪರಿಶೀಲನೆ ಮಾಡಿರಿ. ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಇಲಾಖೆ ನೀವು ಹೋಗಿ ಕೇಳಿ ಸರ್. ನೀವು ಯಾವ್ದಾದ್ರು ಸಮಾಜ ಕಲ್ಯಾಣ ಇಲಾಖೆ ಕೇಳ್ರಿ ನೀವು.
ಈಗ ಅಲ್ಲಿ ಕಟ್ಟಾಕತ್ತಾರ ಅಥವಾ ಇಲ್ರಿ ನಾ?
ಕಟ್ಟಾಕ ಕೊಡಾತಿಲ್ಲ ಸರ್, ಪರ್ಮಿಷನ್ ಕೊಡೋದಲ್ಲಿ. ಯಾಕಂದ್ರೆ ಬೇರೆದವ್ರು ಬಂದ ನಮ್ಮ ಜಾಗ ಐತೆ ಹೇಳಿ ಅತಿಕ್ರಮ ಮಾಡ್ಕೊಂಡಾರ ಅವ್ರು ಇಲ್ಲಿ.
ಹಾಂ. ಹ್ಞೂ.
ಆ ಅತಿಕ್ರಮ ಮಾಡ್ಕೊಂಡು ತೆರವುಗೊಳಿಸಿ ಏನು ಉಳಿದ ಜಾಗವನ್ನು ಸರ್ಕಾರಿ ಜಾಗ ಐತಿ ಅದು. ಆ ಸರ್ಕಾರಿ ಜಾಗವನ್ನು ಅಂಬೇಡ್ಕರ್ ಭವನಕ್ಕೆ ಕೊಟ್ಟು ಸ್ವಲ್ಪ ಸುಸಜ್ಜಿತವಾಗಿ ಅಂಬೇಡ್ಕರ್ ಭವನ ಕಟ್ಬೇಕಂತ ನಾವು ಕೇಳ್ಕೊತೇವೆ ಸರ್. ಈಗ ಧರಣಿ ಮುಖಾಂತರ ಎಲ್ಲ ದಾಖಲಾತಿಗಳು ಅದಾವ ಸರ್ ನಮ್ಮ ಹತ್ರ.
ಈಗ ಅದು ನಿಮ್ಮ ಕಡೆ ಎಲ್ಲ ಪ್ರೂಫ್ ಅದಾವ್ರಿ ಅವು? ಹಾಂ ರೀ.
ಎಲ್ಲ ದಾಖಲೆಗಳು ಅದಾವ. ದಾಖಲೆ ಇಲ್ಲಾರ್ದ ಸಮಾಜ ಕಲ್ಯಾಣ ಇಲಾಖೆದವ್ರು 20 ಲಕ್ಷ ಹೆಂಗೆ ಅನುದಾನ ಬಿಡುಗಡೆ ಮಾಡ್ತಾರೆ ನೀವೇ ಹೇಳ್ರಿ.
ಹ್ಞೂ.
ಸಮಾಜ ಕಲ್ಯಾಣ ಇಲಾಖೆದವ್ರು ನೀವು ಕೇಳ್ರಿ ಹೋಗಿ, 20 ಲಕ್ಷ ನೀವು ಅನುದಾನ ಹೆಂಗೆ ಬಿಡುಗಡೆ ಮಾಡ್ತಾರೆ.
ಹ್ಞೂ.
ಆಲ್ರೆಡಿ ನಾವು ಅದು ಸಿಟಿ ಸರ್ವೇದವ್ರು ಬಂದು ಎಲ್ಲ ಅಳತಿ ಮಾಡಿ ಅದೆಲ್ಲ ಜಾಗ ಮಾಡಿ ಗುರುತಿಸಿ ಅಲ್ಲಿ ನಮ್ಮ ಅಂಬೇಡ್ಕರ್ ಭವನ ಕಟ್ಲಿಕ್ಕೆ ಜಾಗ ಐತ್ರಿ. ಆ ಜಾಗವನ್ನು ಒತ್ತುವರಿ ಮಾಡ್ಕೊಂಡಾರ ಬೇರೆದವರು.
ಹ್ಞೂ.
ಅದನ್ನ ಶೀಘ್ರವಾಗಿ ನೀವು ಜಿಲ್ಲಾಧಿಕಾರಿಗಳಾಗಲಿ, ತಹಶೀಲ್ದಾರ್ ಆಗಲಿ, ಅಥವಾ ಯಾರು ಸಂಬಂಧಪಟ್ಟ ಇಲಾಖೆ ಕಂದಾಯ ಇಲಾಖೆದವರಾಗಲಿ, ಅದು ಹೋಗಿ ಸಂಬಂಧಪಟ್ಟ ಸರ್ವೆ ಮಾಡಿಸಿ ಅದು ನಮ್ಗೆ ಶೀಘ್ರವಾಗಿ ಅಂಬೇಡ್ಕರ್ ಭವನ ಕಟ್ಟಬೇಕಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೇವೆ ಸರ್.
ಹ್ಞೂ. ಇದ್ರ ಬಗ್ಗೆ ಮೊದಲ ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟಿದ್ರಿ?
ಜಿಲ್ಲಾಧಿಕಾರಿ ಇದ್ರ ಬಗ್ಗೆ ನಾವು 3 ಸಲ ಮನವಿ ಕೊಟ್ಟಿದ್ದೀವಿ ರೀ. ಮನವಿಗೆ ಯಾವುದೇ ರೀತಿ ಸ್ಪಂದಿಸಿಲ್ಲ. ಅದಕ್ಕಾಗಿ ನಾವು ಸತ್ಯಾಗ್ರಹ ಕೂತಿದ್ದೇವೆ ಸರ್. ಈ ಸತ್ಯಾಗ್ರಹ ಎಲ್ಲಿ ತನಕ ಹೋಗುತ್ತೆ ಅಂದ್ರೆ, ನಮಗೆ ಎಲ್ಲಿ ತನಕ ನ್ಯಾಯ ಸಿಗಲ್ಲ ಅಲ್ಲಿ ತನಕ ಸತ್ಯಾಗ್ರಹನ ಇಲ್ಲೇ ಕುಂದಿರ್ತೇವೆ ಸರ್. ಮುಂದಿನ ದಿನಮಾನದಲ್ಲಿ ನಾವು ಉಪವಾಸ ಸತ್ಯಾಗ್ರಹನ ಮಾಡ್ತೇವೆ ಸರ್. ಇದನ್ನ ನಾವು ಸಂಬಂಧಪಟ್ಟ ಸಚಿವರ ಮನೆಗೂ ಹೋಗ್ತೇವೆ ಸರ್. ಸಂಬಂಧಪಟ್ಟ ಶಾಸಕರ ಮನೆಗೆ ಹೋಗಿ ನಾವು ಮುತ್ತಿ ಹಾಕ್ತೇವೆ ಸರ್. ಈಗ
ಇದ್ರ ಬಗ್ಗೆ ಎಂ ಬಿ ಪಾಟೀಲ್ ಅವ್ರಿಗೆ ಯಾಕೆ ಗಮನ ಕೊಟ್ಟಿಲ್ಲ ನೀವು?
ಎಂ ಬಿ ಪಾಟೀಲ್ ಗಮನಕ್ಕನ್ನ ಜಿಲ್ಲಾಡಳಿತಕ್ಕೆ ಒಪ್ಸಿದ್ದೇವೆ ರೀ.
ಹಾಂ.
ಜಿಲ್ಲಾಡಳಿತ ಅವ್ರಿಗೆ ಗಮನ ತರ್ಬೇಕಂತ ನಾ ಕೇಳ್ತೇವೆ ಸರ್ ಈ ಮುಖಾಂತರ.
ಓಕೆ, ನಿಮ್ಮ ಹೆಸರು?
ಬಸವಕುಮಾರ್ ಕಾಂಬ್ಳೆ ಅಂತ ಹೇಳ್ರಿ, ಅಲ್ಲಿಂದ ನಿವಾಸಿಗಳು ನಾವು.